ನೋಡಿ, ಜೀವನದಲ್ಲಿ ಕಳೆದ 14 ವರ್ಷಗಳಲ್ಲಿ ಏನೆಲ್ಲ ಫೇಸ್ ಮಾಡಿದ್ದೇನೆ ಅನ್ನೋದು ನಿಮಗೆಲ್ಲ ಕೂಡ ಗೊತ್ತಿದೆ. ಸೊ ಅದು ಯಾವುದನ್ನು ಕೂಡ ನಾನು ಅಸಲು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲ್ಲ ನಾನು. ಒಂದು ಇಲ್ಲಿ ನೊಂದ ಮನಸ್ಕರು ಅಂತೇಳಿ ನಾನು ನಿನ್ನೆ ಕೂಡ ನಾನು ನೋಡ್ತಾ ಇದ್ದೆ. ಎಲ್ಲರೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ. ಅವ್ರ ಮನಸ್ಸಲ್ಲಿ ಏನಿದೆ ಅಂದರೆ, ಒಂದ್ಸಲ ಸೋಲಾದ ತಕ್ಷಣ ಇಲ್ಲಿಂದ ಅವ್ರು ಮತ್ತೆ ಬಿಟ್ಟು ಹೋಗೋದು ಬೇಡ, ನಮಗೊಂದು ನಾಯಕತ್ವ ಬೇಕು, Sriramulu ಅವರು ನಮಗೆ ಬೇಕು ಅಂತೇಳಿ Sriramulu ಅವ್ರ ಮೇಲೆ ಪ್ರೀತಿಯಿಂದ ಗೌರವದಿಂದ Sriramulu ಅವರು ಬಳ್ಳಾರಿ ಗ್ರಾಮೀಣದಲ್ಲೇ ಅವರು ಬಂದೇವರಲ್ಲಿ ನಾವು ಈ ಬಾರಿ ಖಂಡಿತವಾಗ್ಲೂ ಕೂಡ ಗೆಲ್ಲಿಸ್ತೀವಿ ಅನ್ನೋಂಥ ಒಂದು ಮನಸ್ಥಿತಿಯಲ್ಲಿ ಅವರು ಹೇಳಿರುವಂಥದ್ದು. ಹಾಗಾಗಿ ಕೆಲವೊಬ್ಬರಿಗೆ ಹೀಗಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಬೇರೆ ರೀತಿಯಲ್ಲಿ ಇರ್ಬೋದು. ಅದೆಲ್ಲವುದನ್ನು ಕೂಡ ನಿಭಾಯಿಸ್ಕೊಂಡು ಹೋಗೋ ಶಕ್ತಿ ನನಗೆ ವೈಯಕ್ತಿಕವಾಗಿಯೂ ಇದೆ. ಹಾಗಾಗಿ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಅನಿಲ್ ನಾಯ್ಡು ಜಿಲ್ಲಾಧ್ಯಕ್ಷರಾಗಿರುವಂಥದ್ದು ನಾವು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿಕೊಳ್ಳೋಣ. ಇನ್ನೊಮ್ಮೆ ಬೇರೆ ವಿಚಾರಗಳಿದ್ರೆ ಮತ್ತೆ ಮಾತಾಡೋದಕ್ಕೆ ಮತ್ತೆ ಸಪ್ರೇಟ್ ಆಗಿ ನಾವು ಮಾತಾಡೋಣ. ನೋಡಿ, ಜೀವನದಲ್ಲಿ ಕಳೆದ 14 ವರ್ಷಗಳಲ್ಲಿ ಏನೆಲ್ಲ ಫೇಸ್ ಮಾಡಿದ್ದೇನೆ ಅನ್ನೋದು ನಿಮಗೆಲ್ಲ ಕೂಡ ಗೊತ್ತಿದೆ. ಸೊ ಅದು ಯಾವುದನ್ನು ಕೂಡ ನಾನು ಅಸಲು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲ್ಲ ನಾನು. ಒಂದು ಇಲ್ಲಿ ನೊಂದ ಮನಸ್ಕರು ಅಂತೇಳಿ ನಾನು ನಿನ್ನೆ ಕೂಡ ನಾನು ನೋಡ್ತಾ ಇದ್ದೆ. ಎಲ್ಲರೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ. ಅವ್ರ ಮನಸ್ಸಲ್ಲಿ ಏನಿದೆ ಅಂದರೆ, ಒಂದ್ಸಲ ಸೋಲಾದ ತಕ್ಷಣ ಇಲ್ಲಿಂದ ಅವ್ರು ಮತ್ತೆ ಬಿಟ್ಟು ಹೋಗೋದು ಬೇಡ, ನಮಗೊಂದು ನಾಯಕತ್ವ ಬೇಕು, Sriramulu ಅವರು ನಮಗೆ ಬೇಕು ಅಂತೇಳಿ Sriramulu ಅವ್ರ ಮೇಲೆ ಪ್ರೀತಿಯಿಂದ ಗೌರವದಿಂದ Sriramulu ಅವರು ಬಳ್ಳಾರಿ ಗ್ರಾಮೀಣದಲ್ಲೇ ಅವರು ಬಂದೇವರಲ್ಲಿ ನಾವು ಈ ಬಾರಿ ಖಂಡಿತವಾಗ್ಲೂ ಕೂಡ ಗೆಲ್ಲಿಸ್ತೀವಿ ಅನ್ನೋಂಥ ಒಂದು ಮನಸ್ಥಿತಿಯಲ್ಲಿ ಅವರು ಹೇಳಿರುವಂಥದ್ದು. ಹಾಗಾಗಿ ಕೆಲವೊಬ್ಬರಿಗೆ ಹೀಗಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಬೇರೆ ರೀತಿಯಲ್ಲಿ ಇರ್ಬೋದು. ಅದೆಲ್ಲವುದನ್ನು ಕೂಡ ನಿಭಾಯಿಸ್ಕೊಂಡು ಹೋಗೋ ಶಕ್ತಿ ನನಗೆ ವೈಯಕ್ತಿಕವಾಗಿಯೂ ಇದೆ. ಹಾಗಾಗಿ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಅನಿಲ್ ನಾಯ್ಡು ಜಿಲ್ಲಾಧ್ಯಕ್ಷರಾಗಿರುವಂಥದ್ದು ನಾವು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿಕೊಳ್ಳೋಣ. ಇನ್ನೊಮ್ಮೆ ಬೇರೆ ವಿಚಾರಗಳಿದ್ರೆ ಮತ್ತೆ ಮಾತಾಡೋದಕ್ಕೆ ಮತ್ತೆ ಸಪ್ರೇಟ್ ಆಗಿ ನಾವು ಮಾತಾಡೋಣ.